ವಿಧಾನಸಭೆ ಚುನಾವಣೆಯಲ್ಲಿ ಲಕ್ಷ್ಮಣ್ ಸವದಿ ಅವರು Congress ಪಕ್ಷಕ್ಕೆ ಸೇರ್ಪಡೆಯಾಗಿದ್ರು. ಬಿಜೆಪಿಯಲ್ಲಿ ಟಿಕೆಟ್ ಸಿಗಲಿಲ್ಲ, ಹೀಗಾಗಿ ಅವರು Congress ಸೇರ್ಪಡೆ ಆಗ್ತಾರೆ. ಅವರು ಬಿಜೆಪಿ ಬಿಟ್ಟು Congress ಸೇರ್ಪಡೆ ಆಗ್ತಾ ಇದ್ದಂತೆ ಬಿಜೆಪಿ ಭದ್ರಕೋಟೆ ಆಗಿರುವಂತಹ ಚಿಕ್ಕೋಡಿಯಲ್ಲಿ Congress ಅಭ್ಯರ್ಥಿಗಳು ಜಯಭೇರಿಯನ್ನು ಕೂಡ ಬಾರಿಸ್ತಾರೆ. ಬಿಜೆಪಿ ಭದ್ರಕೋಟೆಯನ್ನ ಛಿದ್ರ ಮಾಡ್ತು Congress ವಿಧಾನಸಭೆ ಚುನಾವಣೆಯಲ್ಲಿ. ಸದ್ಯ 5 Congress ನ MLAಗಳಿದ್ದಾರೆ, 3 ಬಿಜೆಪಿಯ ಶಾಸಕರು ಇದ್ದಾರೆ. ಜೊತೆಗೆ ಲಕ್ಷ್ಮಣ್ ಸವದಿಗೆ ಪಕ್ಷಕ್ಕೆ ಲಕ್ಷ್ಮಣ್ ಸವದಿ ಅವರು ಇರೋದ್ರಿಂದ ಪಕ್ಷಕ್ಕೆ ಆನೆ ಬಲ ಬಂದಿದೆ. ಹೀಗಾಗಿ ಈ ಬಾರಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಏನಿದೆ, ಇಲ್ಲಿ ನಡೆಯುವಂತ ಚುನಾವಣೆಯಲ್ಲಿ ಭಾರಿ ಜಿದ್ದಾಜಿದ್ದನ್ನು ಕೂಡ ನಾವು ನಿರೀಕ್ಷೆ ಮಾಡಬಹುದು ಎನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾಕಂತ ಹೇಳಿದ್ರೆ ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಲಕ್ಷ್ಮಣ್ ಸವದಿ ಅವರು ಟಿಕೆಟ್ ಸಿಗ್ಲಿಲ್ಲ ಅಂತೇಳಿ Congress ಪಕ್ಷದ ಮೊರೆ ಹೋಗ್ತಾರೆ. Congress ಪಕ್ಷದ ಮೊರೆ ಹೋಗಿ ಅವರು ಪಕ್ಷ ಸೇರ್ಪಡೆಯಾಗಿ ಅಲ್ಲಿಂದ ಟಿಕೆಟ್ ಅನ್ನ ಪಡ್ಕೊಂಡು ಅಥಣಿ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಗೆಲ್ತಾರೆ. ಹಾಗೇನೆ ಅವರು ಪಕ್ಷಕ್ಕೆ ಬರ್ತಾ ಇದ್ದಂತೆ Congress ಪಕ್ಷಕ್ಕೆ ಒಂದು ರೀತಿಯಾದಂಥ ಎನರ್ಜಿ ಕೂಡ ಬರುತ್ತೆ. ಹಾಗೇನೆ ಈ ಲೋಕಸಭಾ ಕ್ಷೇತ್ರ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಎಷ್ಟೆಲ್ಲ ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ, ಅಲ್ಲಿನ ಬಲ ಬಲ ಏನು, ಎಷ್ಟರಲ್ಲಿ Congress ನವರು ಇದ್ದಾರೆ, ಎಷ್ಟರಲ್ಲಿ ಬಿಜೆಪಿಯವರು ಇದ್ದಾರೆ, ಇದು ಲೋಕಸಭೆ ಚುನಾವಣೆಯಲ್ಲಿ ಯಾವ ರೀತಿಯಾಗಿ ಎರಡೂ ಪಕ್ಷಗಳ ಕೈ ಹಿಡಿಯುತ್ತೆ ಅಂತ ನೋಡ್ತಾ ಹೋಗೋದಾದ್ರೆ ಒಟ್ಟು ಇರುವಂತ ಕ್ಷೇತ್ರ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ವಿಧಾನಸಭಾ ಕ್ಷೇತ್ರಗಳು 8. 8ರಲ್ಲಿ ಶಾಸಕರ ಬಲಾಬಲವನ್ನು ನೋಡ್ತಾ ಹೋಗೋದಾದ್ರೆ ಬಿಜೆಪಿಯವರು 3 ಜನ ಇದ್ದಾರೆ, Congress ನವರು 5 ಜನ ಇದ್ದಾರೆ. ಒಂದು ಕಡೆಯಲ್ಲಿ ಬಿಜೆಪಿಯ ಭದ್ರ ಕೋಟೆ ಎನಿಸಿಕೊಂಡಂತ ಚಿಕ್ಕೋಡಿಯಲ್ಲಿ ಈಗ Congress ನವರ ಪರಾಕ್ರಮ ಕಂಡು ಬರ್ತಾ ಇದೆ. ಇದಕ್ಕೆ ಕಾರಣ ಲಕ್ಷ್ಮಣ್ ಸವದಿಯವರು ಎನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಹಾಗೇನೆ ಚಿಕ್ಕೋಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಗಣೇಶ್ ಹುಕ್ಕೇರಿ Congress ನ MLA, Nippani ವಿಧಾನಸಭೆ ಕ್ಷೇತ್ರದಲ್ಲಿ ಶಶಿಕಲಾ ಜೊಲ್ಲೆ ಬಿಜೆಪಿಯವರು, ಕಾಗವಾಡದಲ್ಲಿ ರಾಜು ಕಾಗೆಯವರು Congress, ಹಾಗೆಯೇ ಅಥಣಿಯಲ್ಲಿ ಲಕ್ಷ್ಮಣ್ ಸವದಿಯವರು Congress ನಿಂದ ಸ್ಪರ್ಧೆ ಮಾಡಿ ಲಕ್ಷ್ಮಣ್ ಸವದಿಯವರು ಜಯಗಳಿಸ್ತಾರೆ. ಕುಡಚಿಯಲ್ಲಿ ಮಹೇಂದ್ರ ತಮ್ಮಣ್ಣನವರು Congress ಪಕ್ಷ, ರಾಯಭಾಗದಲ್ಲಿ ದುರ್ಯೋಧನ ಐಹೊಳೆ ಬಿಜೆಪಿಯವರು, ಬಿಜೆಪಿ MLA. ಹಾಗೆಯೇ ಹುಕ್ಕೇರಿಯಲ್ಲಿ ನಿಖಿಲ್ ಕತ್ತಿ ಬಿಜೆಪಿ ಪಕ್ಷದ ಶಾಸಕರು ಬಿಜೆಪಿಯಲ್ಲಿ ಜಯಗಳಿಸಿತ್ತು. ಯಮಕನಮರಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಚಿವರು ಆಗಿರುವಂತಹ ಸತೀಶ್ ಜಾರಕಿಹೊಳಿ ಅವರು ಇದ್ದಾರೆ, ಅಲ್ಲಿ ಜಯಗಳಿಸಿದ್ದು Congress ಪಕ್ಷ. ಸದ್ಯ ದೊಡ್ಡ ಮಟ್ಟದ ಲೆಕ್ಕಾಚಾರವನ್ನ ಹಾಕೊಂಡಿದ್ದಾರೆ. ವಿಧಾನಸಭೆ ಚುನಾವಣೆಯಲ್ಲಿ ಯಾವ ರೀತಿಯಾಗಿ ಗೇಮ್ ಪ್ಲಾನ್ಗಳನ್ನ ಮಾಡಿದ್ವಿ, ಅದೇ ರೀತಿಯಾದಂತಹ ಪ್ಲಾನ್ಗಳನ್ನ ಮಾಡೋಕೆ Congress ನವರು ಎಲ್ಲ ತಯಾರಿಯನ್ನ ಮಾಡಿಕೊಂಡಿದ್ದಾರೆ.
ಎಸ್, ಈ ಲೋಕಸಭಾ ಕ್ಷೇತ್ರದ ಬಗ್ಗೆ Congress ನ ಮುಖಂಡ ಸಿದ್ಧಾರ್ಥ ಹಾಗೇನೆ ಬಿಜೆಪಿಯ ಮುಖಂಡ ಶಿವಪ್ರಸಾದ್ ಮಾತನಾಡಿದ್ದಾರೆ. ಈ ಇಬ್ಬರು ನಾಯಕರು ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಮಂದಿರದ ಅವಾಗ ಏನೋ ಮಾಡಿದರು, ಅದಾದ ನಂತರ ಅದು ರಾಮ ಮಂದಿರದ ನಡೆಯೋದಿಲ್ಲ ಅಂತ ಗೊತ್ತಾಗಿ ಈಗ ಭಾರತ್ ಚಾವಲ್ ಅಂಥೇಳಿ ಮತ್ತೆ ಹೊಸ ಏನೋ 29 ರೂಪಾಯಿ ಕೆಜಿ 10 ಕಿಲೋ ಅಕ್ಕಿ ಪ್ಯಾಕೆಟ್ ಮಾಡಾಕತ್ತಿದ್ದಾರೆ. ಭಾವನಾತ್ಮಕ ವಿಷಯಗಳ ಮೇಲೆ ಜನ ಇಷ್ಟು ದಿವಸ ಮರಳಾಗಿದ್ದ ಹೋಗ್ಯದ, ಇನ್ನು ಮುಂದೆ ಜನ ಭಾವನಾತ್ಮಕವಾಗಿ ಮರಳಾಗ್ತಕ್ಕಂಥದ್ದು ಇಲ್ಲ. ಇವತ್ತೇ ನಮ್ಮ Siddaramaiah ಸರ್ಕಾರ ಗ್ಯಾರಂಟಿಗಳನ್ನ ಕೊಟ್ಟದ, ಇದು ದೇಶ ಮಟ್ಟದ ಮೇಲೆ ಬರಬೇಕು ಅಂತಕ್ಕಂಥದ್ದು ಸಾಮಾನ್ಯ ಜನರ ಅಭಿಪ್ರಾಯ ಅದು.
ಪಕ್ಷ ಅಂದ ಬಳಿಕ ಎಲ್ಲರೂ ಆಕಾಂಕ್ಷಿಗಳು ಇರೋರು. ಅದರಲ್ಲಿ ಕೊನೆಯದಾಗಿ ಹೈಕಮಾಂಡ್ ನಮ್ಮಲ್ಲಿ ನಿರ್ಧಾರ ತಗೋತೈತಿ. ಯಾವುದೇ ಒಬ್ಬ ಸಾಮಾನ್ಯ ಕಾರ್ಯಕರ್ತಗೂ ಕೂಡ ಟಿಕೆಟ್ ಕೊಟ್ಟರು ಕೂಡ ನಾವೆಲ್ಲರೂ ಕೂಡ ಒಗ್ಗಟ್ಟದಿಂದ ಈ ಚಿಕ್ಕೋಡಿ ಲೋಕಸಭೆಯಲ್ಲಿ ನಮ್ಮ ಅಭ್ಯರ್ಥಿನ ಗೆಲ್ಲಿಸುವಂಥ ಪ್ರಾಮಾಣಿಕ ಕೆಲಸ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.